ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನನ್ನ ಈ ಅಡಿಕೆ ಗಿಡದ ಫಸಲನ್ನು ಒಮ್ಮೆ ನೋಡಿ ಎಷ್ಟಿದೆ ಅಂತ. ನಿಮಗೆ ಇನ್ನೊಂದು ಗಿಡ ತೋರಿಸ್ತೇನೆ ನೋಡಿ, ಎಷ್ಟು ಇಳುವರಿ ಇದೆ ಅಂತ ನೋಡಿ. ಹಾಗೇನೆ ಸ್ನೇಹಿತರೆ, ನನ್ನ ಅಡಿಕೆ ಗಿಡದ ಬುಡವನ್ನೊಮ್ಮೆ ನೀವು ನೋಡಿ. ಇದಕ್ಕೆ ನಾನು ಯಾವುದೇ ರೀತಿಯ ಗೊಬ್ಬರವನ್ನು ಕೊಟ್ಟಿಲ್ಲ ನೋಡಿ ಸ್ನೇಹಿತರೆ. ಇಲ್ಲಿ ನಿಮಗೆ ಮಣ್ಣು ಕಾಣ್ತದೆ ನೋಡಿ, ಯಾವುದೇ ರೀತಿಯ ಗೊಬ್ಬರ ಇಲ್ಲ ನೋಡಿ. ನಮ್ಮ ಅಡಿಕೆ ಕೃಷಿ ಇಲ್ಲವೇ ಯಾವುದೇ ಕೃಷಿ ಇರಲಿ, ನಮಗೆ ಅದರಲ್ಲಿ ಉತ್ತಮವಾಗಿ ಫಸಲು ಬರಬೇಕಾದ್ರೆ ಮುಖ್ಯವಾಗಿ ಮೂರು ಗೊಬ್ಬರ ಬೇಕು. ಯಾವುದಂತ ಹೇಳಿದರೆ ಸಾರಜನಕ, ರಂಜಕ, ಪೊಟ್ಯಾಷ್ ಅಂತ ಮೂರು ಪೋಷಕಾಂಶಗಳು ಬೇಕೇ ಬೇಕು ಸ್ನೇಹಿತರೆ. ಹಾಗಾದರೆ ನಾನು ಇಲ್ಲಿ ಯಾವುದೇ ಗೊಬ್ಬರ ಕೊಡದಿದ್ರೂ ಕೂಡ ಈ ಭೂಮಿಯಲ್ಲಿ ಒಳ್ಳೆಯ ಇಳುವರಿ ನನಗೆ ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಈ ಮಣ್ಣಿನಲ್ಲಿ ಈ ಮೂರು ಮುಖ್ಯ ಗೊಬ್ಬರಗಳು ಅಲ್ಲದೆ ಮತ್ತು ಇನ್ನಿತರ ಲಘು ಪೋಷಕಾಂಶಗಳಂತ ಇದೆ. ಅದು ಒಂದು ಐವತ್ತರವತ್ತು ವಿಧದ ಲಘು ಪೋಷಕಾಂಶ ಇದೆ. ಬೋರಾನ್, ಬೋರೆಕ್ಸ್, ಸತು, ಜಿಂಕ್ ಹೀಗೆಲ್ಲ ಮೂ ಲಘು ಪೋಷಕಾಂಶಗಳಂತ ಇದೆ. ಅದು ಕೂಡ ನಮಗೆ ಅಗತ್ಯವಾಗಿ ಬೇಕಾಗಿರ್ತದೆ. ಅದು ಕೂಡ ನನ್ನ ಮಣ್ಣಿನಲ್ಲಿ ಯಥೇಚ್ಛವಾಗಿ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇತ್ತೀಚೆಗೆ ನಾನು ಮಣ್ಣು ಪರೀಕ್ಷೆ ಮಾಡಿಸಿದ್ದೆ. ನಮ್ಮ ಅಡಿಕೆ ತೋಟದಲ್ಲಿ ನಮಗೆ ಹೆಚ್ಚು ಇಳುವರಿ ಬರಬೇಕಾದ್ರೆ ಪೊಟ್ಯಾಷಿನ ಅಂಶ ಯಥೇಚ್ಛವಾಗಿ ಬೇಕಾಗ್ತದೆ ಸ್ನೇಹಿತರೆ. ನನ್ನ ಮಣ್ಣಿನಲ್ಲಿ ಯಥೇಚ್ಛವಾಗಿದೆ ಪೊಟ್ಯಾಷ್ ಅಂಶ ಕೂಡ. ಆದರೆ ನಾನು ಯಾವುದೇ ಗೊಬ್ಬರ ಕೊಡುವುದಿಲ್ಲ ಅಂತ ಹೇಳ್ತೇನೆ. ಆದರೂ ಇಷ್ಟು ಪೋಷಕಾಂಶ ಹೇಗೆ ಬಂದಿದೆ ಅಂತ ಹೇಳಿದರೆ, ಕಳೆಗಳನ್ನು ಬೆಳೆಸಿ. ಈ ಕಳೆಗಳನ್ನು ಬೆಳೆಸಿ ಅಂತ ಹೇಳುವಾಗ ತುಂಬ ಜನರಿಗೆ ಅಂತಾರೆ, ಕಳೆಯನ್ನು ಬೆಳೆಸಿದರೆ ಪೋಷಕಾಂಶ ಕಮ್ಮಿ ಆಗುವುದಲ್ಲದೆ ಹೆಚ್ಚು ಹೇಗೆ ಆಗುವುದು ಅಂತ. ಆದರೆ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಈ ಕಳೆಯ ಬಗ್ಗೆ ತುಂಬ ತಪ್ಪು ಮಾಹಿತಿ ಅಭಿಪ್ರಾಯವನ್ನು ಹೊಂದಿದ್ದಾರೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇಲ್ಲಿ ನಾನು ಕಳೆಯನ್ನು ಬೆಳೆಸ್ತೇನೆ ಅಂತ ಹೇಳಿದರೆ ನಾನು ನಿಜವಾಗಿಯೂ ಬೆಳೆಸಿದ್ದು ನೋಡಿ. ಇಲ್ಲಿ ನಾನು ತೋರಿಸ್ತೇನೆ ಕೆಲವು ಕಳೆಗಳನ್ನು ನೋಡಿ ಸ್ನೇಹಿತರೆ. ಇದು ಏಲಕ್ಕಿ. ಇದು ನನ್ನ ಲೆಕ್ಕದಲ್ಲಿ ನಾನು ಕಳೆ ಅಂತಲೇ ನೆಟ್ಟದ್ದು. ಯಾಕಂತ ಹೇಳಿದರೆ ಇದರಲ್ಲಿ ಏನಾಗ್ತದೆ ಅಂತ ಹೇಳಿ ಹೇಳಿದರೆ, ಇದರ ಎಲೆಗಳೆಲ್ಲವನ್ನು ಬೆಳೆದು ನೋಡಿ, ಇಲ್ಲಿ ಕೊಳೆತು ಹೋಗಿದೆ ನೋಡಿ ಎಲೆ. ಇದು ಇನ್ನು ನೆಲಕ್ಕೆ ಬಿದ್ದಾಗ ಇಲ್ಲಿ ಎರೆಹುಳುಗಳು ಯಥೇಚ್ಛವಾಗಿರ್ತದೆ, ಇದಕ್ಕೆ ಒಂದು ಆಹಾರ ಆಗ್ತದೆ ನೋಡಿ. ಇಲ್ಲಿ ಒಂದು ಪಪ್ಪಾಯ ಗಿಡ ಇದೆ, ಇದು ನಾನು ನೆಟ್ಟದಲ್ಲ, ಅದರಷ್ಟಕ್ಕೆ ಇಲ್ಲಿ ಗಿಡ ಹುಟ್ಟಿದ್ದು. ಇದರ ಎಲೆ ಕೂಡ ಇನ್ನು ಕೊಳೆತು ಹೀಗೆ ಬಿದ್ದಾಗ ಅದು ಕೂಡ ಗೊಬ್ಬರ ಆಗ್ತದೆ. ಇದು ನಾನು ಬೆಳೆಸಿದ ಕಳೆಗಳು. ಇಲ್ಲಿ ಪ್ರತಿ ನೋಡಿ, ಇಲ್ಲಿ ಏಲಕ್ಕಿ ಗಿಡ ಇದೆ ನೋಡಿ. ಇದರ ಹಳದಿಯಾದ ಎಲೆಗಳೆಲ್ಲ ಅದು ಇನ್ನು ಕೊಳೆತು ಅದು ಎರೆಹುಳುಗಳಿಗೆ ಆಹಾರ ಆಗಿ ಸಿಗ್ತದೆ ನೋಡಿ ಸ್ನೇಹಿತರೆ. ಇಲ್ಲಿ ಕಾಡು ಬದನೆ ಗಿಡ ಇದೆ, ಇದು ಕೂಡ ನಾನು ಬೆಳೆಸಿದ್ದು. ಇದು ಕಳೆ ನೋಡಿ. ಇಲ್ಲಿ ಕೊಕ್ಕೋ ಗಿಡ ಇದೆ ನೋಡಿ ಸ್ನೇಹಿತರೆ, ಇದರ ಎಲೆಗಳು ಕೂಡ ಇದು ನನ್ನ ಲೆಕ್ಕದಲ್ಲಿ ಕಳೆ ಸ್ನೇಹಿತರೆ. ಆದರೆ ನಾನು ಬೆಳೆಸಿದ ಬೆಳೆ ಅದು. ನಮ್ಮ ಮುಖ್ಯ ಬೆಳೆ ಅಡಿಕೆ. ಈ ಅಡಿಕೆಯ ಮಧ್ಯದಲ್ಲಿ ನಾವು ಯಾವುದೇ ಗಿಡ ನೆಟ್ಟರೂ ಕೂಡ ಅದನ್ನು ನಾವು ನೋಡಿ, ಇಲ್ಲಿ ನಾನು ನುಗ್ಗೆ ಗಿಡ ನೆಟ್ಟಿದ್ದೇನೆ ಸ್ನೇಹಿತರೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ಇದರ ಎಲೆಗಳು ಕೂಡ ಇಲ್ಲಿ ಬೀಳ್ತದೆ, ಬಿದ್ದಾಗ ಅದು ಕೂಡ ಎರೆಹುಳುಗಳಿಗೆ ಆಹಾರ ಆಗ್ತದೆ. ಮತ್ತು ನೋಡಿ ಇದು ಸ್ನೇಹಿತರೆ, ಇದು ಅಂಜೂರ ಹಣ್ಣಿನ ಜಾತಿಗೆ ಸೇರಿದಂತಹ ಒಂದು ಗಿಡಗಳು. ಇದರ ಎಲೆಗಳು ಕೂಡ ಭೂಮಿಗೆ ಬಿದ್ದಾಗ ಅದು ಕೂಡ ಸಾವಯವ ಗೊಬ್ಬರ ಆಗ್ತದೆ. ಮತ್ತು ನೋಡಿ ಸ್ನೇಹಿತರೆ, ಇಲ್ಲಿ ಕೊಕ್ಕೋ ಗಿಡ ನೆಟ್ಟಿದ್ದೇನೆ. ಇದು ಯಾಕೆ ಅಂತ ಹೇಳಿದರೆ ಇದು ಬೆಳೆಸಿದ್ದು ನಾನು, ಇದು ಕಳೆ ನನ್ನ ಲೆಕ್ಕದಲ್ಲಿ. ಕಳೆ ಅಂತ ಆದ್ರೂ ಕೂಡ ನಮಗೆ ಅದರಿಂದಲೂ ಕೂಡ ಕೆಲವು ಸ್ವಲ್ಪ ಮಟ್ಟಿನ ಆದಾಯ ಬರುವ ಸಾಧ್ಯತೆ ಇರ್ತದೆ ಮುಂದಿನ ದಿನಗಳಲ್ಲಿ. ಆದರೆ ನಮ್ಮ ಮುಖ್ಯ ಆದಾಯ ಅಡಿಕೆ ಆಗಿರುವುದರಿಂದ ನಾವು ಅಡಿಕೆ ಇಳುವರಿಯ ಬಗ್ಗೆ ಗಮನ ಹರಿಸಬೇಕೇ ಹೊರತು ಬಾಕಿ ಕಳೆ ಅಂತ ಬಿಟ್ಟು ನೆಟ್ಟದ್ದಕ್ಕೆ ಅದರಲ್ಲಿ ನಾವು ಎಷ್ಟೊಂದು ಪ್ರಾಮುಖ್ಯತೆ ಕೊಡಲಿಕ್ಕಿಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಆರೆಂಜ್ ಹಣ್ಣಿನ ಗಿಡ. ಇದು ಕೂಡ ನನಗೆ ಹಣ್ಣಾಗಲಿ ಅಂತ ನೆಟ್ಟದಲ್ಲ, ಇದು ಕೂಡ ಒಂದು ವಿಧದ ಕಳೆ ಅಂತಲೇ ನೆಟ್ಟದ್ದು. ಇದರಲ್ಲಿ ಹಣ್ಣಾದರೆ ತಿನ್ಕೊಳ್ಳೋದು, ಅದರ ಎಲೆಗಳು ಬಿದ್ದು ಕ್ರಮೇಣ ಗೊಬ್ಬರ ಆದರೆ ನಮ್ಮ ಅಡಿಕೆಗೆ ಲಾಭ ಸ್ನೇಹಿತರೆ, ಮುಖ್ಯ ಬೆಳೆಗೆ ಲಾಭ ಆಗ್ತದೆ. ನೋಡಿ ಸ್ನೇಹಿತರೆ, ಬಾಳೆ ಗಿಡ. ಈ ಬಾಳೆಯಷ್ಟು ಒಂದು ಒಳ್ಳೆಯ ಪೊಟ್ಯಾಷ್ ಅಂಶವನ್ನು ಕೊಡುವಂಥ ಇನ್ನೊಂದು ಗಿಡ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈ ಬಾಳೆ ಎಲೆ ಕೂಡ ಹಾಗೆ, ಇದು ಬೆಳೆದಾಗ ಇದರ ಎಲೆಗಳೆಲ್ಲ ಹೀಗೆ ಕೊಳೆತು ಬೀಳ್ತದೆ. ಇಲ್ಲದ್ರೆ ಯಾವುದೇ ಕಾರಣ ಗಾಳಿ ಬಂದರೆ ಇದು ಮಗುಚಿ ಬೀಳ್ತದೆ. ಈ ಬಾಳೆ ಗಿಡ ಬಿದ್ದಾಗ ಅದರ ಪ್ರತಿಯೊಂದು ಕಾಂಡ ಇರಬಹುದು, ಪ್ರತಿಯೊಂದು ಅಂಗದಲ್ಲೂ ಪೊಟ್ಯಾಶ್ ತುಂಬಿದೆ ಸ್ನೇಹಿತರೆ. ಒಂದು ವೇಳೆ ಇದು ದೊಡ್ಡದಾಗಿ ಕಾಯಿ ಬಿಟ್ಟರೆ, ಇಲ್ಲಿ ಬಾಳೆಗೊನೆ ಹಾಕಿದೆ ನೋಡಿ ಸ್ನೇಹಿತರೆ. ಈ ಬಾಳೆ ಕಡಿದ ನಂತರ ಈ ದಂಡಿನಲ್ಲಿ ಎಲ್ಲ ಪೊಟ್ಯಾಶ್ ಅಂಶ ಇರ್ತದೆ ಸ್ನೇಹಿತರೆ. ಇದೆಲ್ಲ ನಮ್ಮ ಭೂಮಿಗೆ ಗೊಬ್ಬರವಾಗಿಯೇ ಸೇರುವಂಥದ್ದು. ಆಮೇಲೆ ನೋಡಿ ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು, ಇಲ್ಲಿ ಒಂದು ಕಾಫಿ ಗಿಡ ಇದೆ ನೋಡಿ ಸ್ನೇಹಿತರೆ. ಇದು ಕಾಫಿಗೆ ಆಗಲಿ ಅಂತಲೇ ಉದ್ದೇಶಕ್ಕೆ ನೆಟ್ಟದಲ್ಲ, ಇದರ ಎಲೆ ಕೂಡ ಬಿದ್ದು ಅಂತ ಹೇಳಿದರೆ ನಮ್ಮ ಭೂಮಿಯಲ್ಲಿ ಯಥೇಚ್ಛವಾಗಿ ಜೀವಾಣುಗಳು ಮತ್ತು ಎರೆಹುಳುಗಳು ಅಧಿಕ ಸಂಖ್ಯೆಯಲ್ಲಿ ಇದ್ದರೆ ನಾವು ಯಾವುದೇ ರೀತಿಯ ಗೊಬ್ಬರವನ್ನು ಹಾಕುವ ಅಗತ್ಯನೇ ಬರುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನಮ್ಮ ಗಿಡಗಳಿಗೆ ಬೇಕಾದಂತಹ ಸಾರಜನಕ, ಪೊಟ್ಯಾಶ್ ಮತ್ತು ರಂಜಕ ಇದನ್ನೆಲ್ಲ ಅವುಗಳೇ ಉತ್ಪಾದಿಸಿ, ಇಲ್ಲದಿದ್ದರೆ ಗಿಡದ ಎಲೆಗಳು ಉತ್ಪಾದಿಸಿ ವಾತಾವರಣದಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ ಇರ್ತದೆ ಸ್ನೇಹಿತರೆ. ಅದನ್ನು ನಮ್ಮ ಅಡಿಕೆ ಗಿಡದ ಎಲೆಗಳು ಹೀರಿಕೊಂಡು ಅದಕ್ಕೆ ಬೇಕಾದ ಆಹಾರವನ್ನು ಅದೇ ತಯಾರಿಸ್ತದೆ. ಹಾಗಾಗಿ ನಾವು ಹೊರಗಿನಿಂದ ಯಾವುದೇ ಆಹಾರ, ಕೃತಕ ಆಹಾರ ಕೊಡಬೇಕಾಗದ ಅನಿವಾರ್ಯತೆ ಇರುವುದಿಲ್ಲ. ಹಾಗಂತ ಹೇಳಿ ಸಾವಯವ ಗೊಬ್ಬರವನ್ನು ಕೊಡುವ ಅಗತ್ಯನೇ ಇಲ್ಲ ಅಂತ ನಾನು ಹೇಳುವುದಿಲ್ಲ ಸ್ನೇಹಿತರೆ. ನಮ್ಮ ನಾವು ಅದಕ್ಕೆ ಅಂತಲೇ ದೊಡ್ಡ ಮಟ್ಟದ ಹಣವನ್ನು ಖರ್ಚು ಮಾಡುವಂತಹ ಅಗತ್ಯ ಇರುವುದಿಲ್ಲ. ಕೋಳಿ ಗೊಬ್ಬರ ಒಳ್ಳೆಯ ಸಾವಯವ ಗೊಬ್ಬರ ಸ್ನೇಹಿತರೆ. ಕೋಳಿ ಗೊಬ್ಬರ, ಆಡಿನ ಹಿಕ್ಕೆ ಎಲ್ಲ ಒಳ್ಳೆಯ ಸಾವಯವ ಗೊಬ್ಬರಗಳು. ಆದರೆ ಅದಕ್ಕೆ ಈಗ ಹಣವು ಕೂಡ ಅಷ್ಟೇ ದುಬಾರಿಯಾಗಿದೆ. ಕೆಲವರು ಅಡಿಕೆಯನ್ನು ಅರ್ಧಕ್ಕರ್ಧ ಅಡಿಕೆ ಮಾರಿ ಬಂದ ಹಣದಲ್ಲಿ ಅರ್ಧಕ್ಕರ್ಧ ಹಣವನ್ನು ಗೊಬ್ಬರಕ್ಕೆ ವಿನಿಯೋಗಿಸ್ತಾರೆ.
ಇದರ ಅವಶ್ಯಕತೆ ಇಲ್ಲ ಅಂತ ಮಾತ್ರ ಹೇಳುತ್ತಾ ಇರುವುದು ಸ್ನೇಹಿತರೆ. ಒಂದು ಹತ್ತು ಗೋಣಿ ಕೋಳಿ ಗೊಬ್ಬರವನ್ನು ತಂದು ಅದನ್ನೊಂದು ಎರಡು ಮೂರು ತಿಂಗಳು ಇಟ್ಟು ಅದನ್ನು ಹಳೆಯ ಗೊಬ್ಬರ ಮಾಡಿ ಸ್ವಲ್ಪ ಸ್ವಲ್ಪ ಹಾಕಬಹುದು. ಯಾವುದೇ ಅಡಿಕೆ ಗಿಡಗಳಲ್ಲಿ ಸ್ನೇಹಿತರೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ತೋಟ ನಾನು ಗಮನಿಸಿರುವಾಗ ಬೇಕಾದಷ್ಟು ಗೊಬ್ಬರ ಹಾಕಿರ್ತಾರೆ, ಸಾ ರಾಸಾಯನಿಕ ಗೊಬ್ಬರ ಹಾಕಿರ್ತಾರೆ. ಆದರೆ ವರ್ಷ ವರ್ಷಕ್ಕೆ ಅವರ ಇಳುವರಿ ಪ್ರಮಾಣ ಕಮ್ಮಿ ಕಮ್ಮಿ ಆಗ್ತಾ ಹೋಗ್ ಹೋಗ್ತಾ ಇರ್ತದೆ. ಆದರೆ ನನಗೆ ಈಗ ಇಲ್ಲಿ ನನ್ನ ತೋಟದಲ್ಲಿ ಭವಿಷ್ಯದಲ್ಲಿ ನೋಡಬೇಕು ಹೇಗೆ ಆಗ್ತದಂತ. ಆದರೆ ಒಳ್ಳೆಯ ಇಳುವರಿ ಇದೆ ಸ್ನೇಹಿತರೆ. ಸಹಜ ಕೃಷಿ ಪದ್ಧತಿಯಲ್ಲಿ ಕೃಷಿ ಮಾಡಿದರೆ, ಇದು ಸಾವಯವ ರೀತಿಯಲ್ಲ, ಸಹಜ ಕೃಷಿ ಪದ್ಧತಿ ಅಂತ ಹೆಸರು. ಅಂತ ಹೇಳಿದರೆ ನಾವು ನೈಸರ್ಗಿಕವಾಗಿ ಕೃಷಿ ಮಾಡುವುದಂತ, ಕಾಡಿನಲ್ಲಿರುವಂತಹ ಒಂದು ತತ್ವ. ಕಾಡಿನಲ್ಲಿ ಯಾವ ತತ್ವ ಇದೆ ಅಂತ ಹೇಳಿದರೆ, ನಾವು ಯಾವುದೇ ಹೊರಗಿನ ಗೊಬ್ಬರ ಅಲ್ಲಿ ಯಾರೂ ಹಾಕುವುದಿಲ್ಲ. ಅಲ್ಲಿ ಗಿಡಗಳು, ವಿವಿಧ ರೀತಿಯ ಗಿಡಗಳು ಬೆಳೆದು ಅದರ ಕಳೆಗಳು ಭೂಮಿಗೆ ಬಿದ್ದು ಅದರ ತ್ಯಾಜ್ಯವನ್ನು ಇನ್ನಿತರ ಜೀವಿಗಳು ತಿಂದು ಅದು ವಿಸರ್ಜಿಸುವಾಗ ಆಗುವ ಗೊಬ್ಬರಕ್ಕೆ ಗಿಡಗಳು ಅದರ ಬೇರುಗಳನ್ನು ಹೀರಿಕೊಂಡು ಅಲ್ಲಿ ನಮ್ಮ ಮಣ್ಣು ಅತ್ಯಂತ ಫಲವತ್ತತೆಯನ್ನು ಹೊಂದಿರ್ತದೆ. ನಾವು ಇಲ್ಲಿ ಕೂಡ ನಾವು ಸ್ವಲ್ಪ ಅದೇ ರೀತಿಯ ಕ್ರಮವನ್ನು ಮಾಡುವುದು ಸ್ನೇಹಿತರೆ. ಇಳುವರಿ ನೋಡಿ. ಇಷ್ಟೇ ಅಲ್ಲದೆ ಸ್ನೇಹಿತರೆ, ಈ ರೋಗ ಬಾಧೆ ಕೂಡ ಹೀಗಿದ್ದರೆ ಕಡಿಮೆ ಇರ್ತದೆ ನಮ್ಮ ಕೃಷಿಗಳಿಗೆ. ಇದು ಅಡಕೆಗೆ ಮಾತ್ರ ಈ ಅನ್ವಯ ಆಗ್ತದೆ ಅಂತ ಅಲ್ಲ ಸ್ನೇಹಿತರೆ, ಬೇರೆ ನಾವು ತೆಂಗಲ್ಲೂ ಇದೇ ರೀತಿ ಅನುಸರಿಸ್ಬೋದು. ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ಈಗ ನನ್ನಲ್ಲಿ ರಬ್ಬರ್ ಇದೆ, ರಬ್ಬರಲ್ಲಿ ಕೂಡ ನಾನು ಇದೇ ತತ್ವವನ್ನು ಅನುಸರಿಸ್ತಾ ಇದ್ದೇನೆ ಸ್ನೇಹಿತರೆ. ಯಾವುದೇ ಗೊಬ್ಬರ ಹಾಕ್ತಾ ಇಲ್ಲ, ಆದರೆ ಕೇವಲ ಇಳುವರಿಯನ್ನು ಮಾತ್ರ ಪಡೀತಾ ಇದ್ದೇನೆ. ಯಾವುದೇ ಖರ್ಚು ವೆಚ್ಚ ಈಗ ಸದ್ಯಕ್ಕಂತೂ ಮಾಡ್ತಾ ಇಲ್ಲ ಸ್ನೇಹಿತರೆ. ನೀವು ಇನ್ನೊಂದು ಮುಖ್ಯ ವಿಷಯವನ್ನು ಗಮನಿಸ್ಬೋದು ನೋಡಿ ಸ್ನೇಹಿತರೆ, ಅಡಿಕೆ ಗಿಡದ ಬೆಳವಣಿಗೆ ನೋಡಿ. ನಾವು ಎಷ್ಟು ಯಥೇಚ್ಛವಾಗಿ ಹೊರಗಿನ ಗೊಬ್ಬರ ನಾವು ಕೊಟ್ಟೆವೋ ಅಷ್ಟು ಗಿಡಗಳು ವೇಗವಾಗಿ ಬೆಳೀತದೆ ಸ್ನೇಹಿತರೆ. ನೋಡಿ, ಇದರ ಗಂಟುಗಳ ಅಂತರವನ್ನು ನೀವು ಗಮನಿಸಿ, ಎಷ್ಟೆಷ್ಟು ಹತ್ತಿರ ಆಗಿದೆ. ಇದಕ್ಕೆ ಏಳೆಂಟು ನೋಡಿ, ಇಲ್ಲಿ ನೋಡಿ, ಇನ್ನೂ ಹತ್ತಿರ ಹತ್ತಿರನೇ ಆಗ್ತಾ ಇದೆ ಅಂತ ಹೇಳಿದರೆ ಗಿಡಗಳು ಹೆಚ್ಚು ಎತ್ತರವಾಗಿ ಬೆಳೀತಾ ಇಲ್ಲ. ಇದಕ್ಕೆ ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ನಾವು ಕೊಡುವ ಗೊಬ್ಬರವೇ. ನಾವು ಎಷ್ಟು ಕಡಿಮೆ ಪ್ರಮಾಣದಲ್ಲಿ ನಾವು ಅದಕ್ಕೆ ಹೊರಗಿನ ಗೊಬ್ಬರ ಕೊಡ್ತೇವೋ ಅಷ್ಟು ಅದರ ಬೆಳವಣಿಗೆ ನಿಯಂತ್ರಿತವಾಗಿರ್ತದೆ, ಅದು ಸಹಜವಾಗಿ ಬೆಳೀತಾ ಇರ್ತದೆ. ನಾವು ಹೊರಗಿನ ಗೊಬ್ಬರವನ್ನು ಅಧಿಕವಾಗಿ ಕೊಟ್ಟರೆ ಅದಕ್ಕೆ ಯಥೇಚ್ಛವಾಗಿ ಪೋಷಕಾಂಶಗಳೆಲ್ಲ ದೊರೆತು ಗಿಡಗಳ ಬೆಳವಣಿಗೆ ಕೂಡ ಅದು ವಿಪರೀತ ಆಗ್ತಾ ಹೋಗ್ತದೆ. ನಾವು ಒಂದು ಐದು ವರ್ಷ ಆಗುವಾಗನೇ ಹತ್ತು ವರ್ಷ ಗಿಡದಷ್ಟು ಬೆಳವಣಿಗೆಯನ್ನು ಅಡಿಕೆ ಗಿಡದಲ್ಲಿ ಕಾಣ್ತೇವೆ. ಇದು ನಮಗೆ ಭವಿಷ್ಯದಲ್ಲಿ ಎಲ್ಲದಕ್ಕೂ ಸಮಸ್ಯೆ, ಮದ್ದು ಬಿಡೋದಕ್ಕೆ ಇರಲಿ, ಅಡಿಕೆ ಕೊಯ್ಲು ಮಾಡಲಿಕ್ಕಿರಲಿ, ಯಾವುದಕ್ಕೂ ಕೂಡ ಅದೊಂದು ಸಮಸ್ಯೆ ಆಗಿರ್ತದೆ ಸ್ನೇಹಿತರೆ. ಇದು ನಾವು ಕೊಡುವ ರಾಸಾಯನಿಕ ಗೊಬ್ಬರಗಳ ಒಂದು ಸೈಡ್ ಎಫೆಕ್ಟ್ ಅಂತ ಹೇಳ್ಬೋದು ಈ ಅಡಿಕೆ ಗಿಡದ ಬೆಳವಣಿಗೆ. ನಾವು ಅಡಿಕೆ ಗಿಡಕ್ಕೆ ರಾಸಾಯನಿಕ ಗೊಬ್ಬರ ಕೊಟ್ಟಷ್ಟು ನಮಗೆ ನೋಡಲಿಕ್ಕೆ ಕಣ್ಣಿಗೆ ಸಣ್ಣ ಗಿಡ ಇರುವಾಗ ತುಂಬ ಚೆಂದ ಕಾಣ್ತದೆ, ಓ ಅವರ ಗಿಡ ಎಷ್ಟು ಒಳ್ಳೆ ಚೆನ್ನಾಗಿ ಬೆಳೆದಿದೆ ಅಂತ. ಆದರೆ ಅದರ ಅರ್ಥ ಏನಂತ ಹೇಳಿದರೆ ಸ್ನೇಹಿತರೆ, ಅದು ಮುಂದಿನ ದಿನಗಳಲ್ಲಿ ಅದಕ್ಕಿಂತಲೂ ಹೆಚ್ಚು ವೇಗವಾಗಿ ಬೆಳೆದು ನಮ್ಮ ಎರಡು ವರ್ಷದ ಗಿಡವೇ ನಾಲ್ಕು ವರ್ಷದ ಗಿಡದ ಹಾಗೆ ಕಾಣ್ತದೆ. ನಾಲ್ಕು ವರ್ಷ ಆಗುವಾಗ ಅದು ಎಂಟು ವರ್ಷ ಗಿಡದಷ್ಟು ಬೆಳವಣಿಗೆ ಹೊಂದಿ ಮತ್ತು ಬೇಗ ಬೇಗ ಬೆಳವಣಿಗೆ ಒಂದು ಒಂದು ಹತ್ತು ವರ್ಷ ಆಗುವಾಗ ಮತ್ತು ಇಪ್ಪತ್ತು ವರ್ಷದ ಗಿಡದಷ್ಟು ಕಾಣ್ತದೆ. ನಾವು ಯಾವುದೇ ಗಿಡಕ್ಕೆ ಒಂದು ಎರಡು ಮೂರು ವರ್ಷ ಗೊಬ್ಬರ ಕೊಡದಿದ್ದರೆ ಗಿಡಗಳ ಬೆಳವಣಿಗೆ ಕೂಡ ನಿಯಂತ್ರಿತದಲ್ಲಿ ಇರ್ತದೆ. ಗಿಡದಲ್ಲಿ ಈ ಸಲ ಅತ್ಯಧಿಕ ಅಡಿಕೆ ಇದೆ. ಆದರೆ ನಾವು ಒಂದು ತಿಳ್ಕೊಳ್ಬೇಕಾದ ಏನಂತ ಹೇಳಿದರೆ, ಇನ್ನು ಬರುವ ವರ್ಷವೂ ಕೂಡ ಇದರಲ್ಲಿ ಇಷ್ಟೇ ಫಸಲು ಖಂಡಿತ ಬರುವುದಿಲ್ಲ ಸ್ನೇಹಿತರೆ. ಅದು ಯಾವುದೇ ಕೃಷಿ ಆಗಿರಲಿ, ಒಂದು ವರ್ಷ ಅತಿ ಹೆಚ್ಚು ಫಸಲು ಬಂದರೆ ಅದರ ಎರಡನೇ ವರ್ಷಕ್ಕೆ ಅದರ ಸಾಮರ್ಥ್ಯ ಸ್ವಲ್ಪ ಕಡಿಮೆ ಆಗ್ತದೆ ಸ್ನೇಹಿತರೆ. ಇದು ನಾವು ಕೃಷಿಕರಿಗೆ ಇದು ತಿಳಿದಿರಬೇಕು. ಹೇಳಿದ್ರೆ ಕೆಲವರಿಗೆ ಗೊತ್ತಿರುವುದಿಲ್ಲ ಈ ಬಗ್ಗೆ ಮಾಹಿತಿ. ಒಂದು ವರ್ಷ ಇಳುವರಿ ಜಾಸ್ತಿ ಇದ್ದರೆ ಮುಂದಿನ ವರ್ಷ ಕಡಿಮೆ ಆದರೆ, ಓ ಇಳುವರಿ ತುಂಬ ಕಡಿಮೆ ಆಯಿತು, ನಾವು ಗೊಬ್ಬರ ಕೊಟ್ಟದ್ದು ಕಡಿಮೆ ಆಯಿತು ಇಂಥ ಎಲ್ಲ ತಪ್ಪು ತಿಳ್ಕೊಂಡು ಮತ್ತೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸುರಿತಾರೆ ಸ್ನೇಹಿತರೆ ತಂದು. ಇದು ಎಷ್ಟೇ ನಾವು ಗೊಬ್ಬರ ಹಾಕಲಿ ಅದರ ಸಾಮರ್ಥ್ಯ ಅಂತ ಒಂದು ಇರ್ತದೆ ಸ್ನೇಹಿತರೆ. ಅದು ಒಂದು ವರ್ಷ ಅದರ ಸಾಮರ್ಥ್ಯಕ್ಕಿಂತ ಜಾಸ್ತಿ ಇಳುವರಿ ನಮಗೆ ಕೊಟ್ಟರೆ ಅದು ಮುಂದಿನ ವರ್ಷ ಅದರ ಸಾಮರ್ಥ್ಯವನ್ನು ಸರಿತೂಗಿಸಲಿಕ್ಕೆ ಅಂತ ಕಾಣ್ತದೆ. ಮುಂದಿನ ವರ್ಷ ಸ್ವ ಸ್ವಲ್ಪ ಮಟ್ಟಿನ ಇಳುವರಿ ಕಮ್ಮಿಯಾಗಿ ಮತ್ತೆ ಮುಂದಿನ ವರ್ಷ ಪುನಃ ಅದೇ ರೀತಿ ಇಳುವರಿ ಬರ್ತದೆ ಸ್ನೇಹಿತರೆ. ಈ ಸಹಜ ಕೃಷಿ ಪದ್ಧತಿಯಲ್ಲಿ ಒಂದು ಮುಖ್ಯ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಇದರಲ್ಲಿ ಮಾಹಿತಿಯನ್ನು ತುಂಬ ತಿಳ್ಕೊಳ್ಬೇಕಾಗ್ತದೆ. ಮಾಹಿತಿ ನಮಗೆ ಅತೀ ಹೆಚ್ಚು ಮಾಹಿತಿ ಬೇಕಾಗ್ತದೆ. ಆದರೆ ನಾವು ಏನೂ ಮಾಡಲಿಕ್ಕಿಲ್ಲ ಕೆಲಸ. ಇದರ ವಿಷಯವೇ ಹಾಗೆ ಸ್ನೇಹಿತರೆ, ಕೆಲಸ ಮಾಡಲಿಕ್ಕಿಲ್ಲ, ಮಾಹಿತಿಯನ್ನು ತಿಳ್ಕೊಳ್ಳೋದು ಅಷ್ಟೇ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?